ನಮಸ್ಕಾರ ವೀಕ್ಷಕರೇ. Chikkamagaluru ಎಂದಾಕ್ಷಣ ನೆನಪಾಗೋದು ಎಂದರೆ ಹಚ್ಚ ಹಸುರಿನ ಕಾಡು, ದಟ್ಟ ಅರಣ್ಯ ಪ್ರದೇಶ, ಗಿರಿಪರ್ವತಗಳ ಸಾಲು, ಕಾಫಿ ಮತ್ತು ಅಡಿಕೆ ತೋಟಗಳು, ಹತ್ತು ಹಲವಾರು ಜಲಪಾತಗಳು. ಇಂತಹ ಅರಣ್ಯ ಪ್ರದೇಶದಲ್ಲಿ ಕಂಡುಬರುವ ಮುಳ್ಳಯ್ಯನಗಿರಿ ಶಿಖರವು ರಾಜ್ಯದ ಅತಿ ಎತ್ತರದ ಶಿಖರವಾಗಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು 6330 ಅಡಿ ಎತ್ತರವಿದ್ದು ಚಂದ್ರದ್ರೋಣ ಪರ್ವತ ಶ್ರೇಣಿಯಲ್ಲಿ ಕಂಡುಬರುತ್ತದೆ. ಬೆಟ್ಟದ ಮೇಲೆ ಶ್ರೀ ಮುಳ್ಳಯ್ಯಸ್ವಾಮಿ ದೇವರು ನೆಲೆಸಿರುವುದರಿಂದ ಈ ಬೆಟ್ಟಕ್ಕೆ ಮುಳ್ಳಯ್ಯನಗಿರಿ ಎಂದು ಹೆಸರು ಬಂತು ಎಂದು ನಂಬಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪ್ರವಾಸಿ ತಾಣದ ಬಗ್ಗೆ ಮಾಹಿತಿ ಪಡೆಯೋಣ. ನೀವೇನಾದರೂ ನಮ್ಮ Travel Karnataka ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.